ಆಷಾಢದಲ್ಲಿ ಬರುವ ಈ ಕರಿಯಮ್ಮನ ಉತ್ಸವದಲ್ಲಿ ಪ್ರತಿಯೊಂದು ಊರರು ಪಟ್ನಾಯಕನಹಳ್ಳಿ, ನೇರ್ಲಹಳ್ಳಿ, ನಾದೂರು, ಉದ್ರಾಮನಹಳ್ಳಿ, ಮದ್ದೆವಳ್ಳಿ, ಸೀಗಲಹಳ್ಳಿ, ರಂಗಾಪುರ ಎಲ್ಲ ಊರರು ಸಹಕರಿಸಿ ಇದೊಂದು ದೇವಸ್ಥಾನ ಅಭಿವೃದ್ಧಿ ಮಾಡೋ ಮಾಡಲಿ ಎಂದು ಒಂದು ಸ್ವಲ್ಪ ಇದು ಸೀಟಿನ ವ್ಯವಸ್ಥೆ ಆಗಲಿ, ಇಲ್ಲಿ ಬಂದ ಒಬ್ಬ ಒಬ್ಬರು ಇದಕ್ಕೂ ಆಶ್ರಯ ಇಲ್ಲ ಇಲ್ಲಿ, ಆ ಥರ ಇದಾಗಿಬಿಟ್ಟಿದೆ. ಈ ಸಲ ಭಾಳ ಒಂದು ಸ್ವಲ್ಪ ಎಲ್ಲ ಏಳೂರರು ಒಂದು ಶ್ರದ್ಧೆಯಿಂದ ಎಲ್ಲರೂ ಕೈ ಜೋಡಿಸಿ ಈ ದೇವಸ್ಥಾನಕ್ಕೆ ಬಹುಮುಖ್ಯವಾಗಿ ಎಲ್ಲರೂ ಸಹಕರಿಸಿ ಒಂದು ಅವರ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ ದೇವಸ್ಥಾನ ಅಭಿವೃದ್ಧಿ ಮಾಡಬೇಕು.
ಗ್ರಾಮದಲ್ಲಿ ಇರ್ತಕ್ಕಂಥ ಏಳೂರು ಕರಿಯಮ್ಮ, ನಾವು ಹಿಂದಿನಿಂದ ನಮ್ಮ ತಾತ ನಮ್ಮ ಮುತ್ತಾತನ ಕಾಲದಿಂದ ನಡ್ಸ್ಕೊಂಬಂದಿರ್ತಕ್ಕಂಥ ನಮ್ಮ ಮನೆಯಲ್ಲಿ ಗೌಡ್ನವ್ರ ಮನೆಯಲ್ಲಿ ಬಾನ ಬರುತ್ತೆ, ಏಳೂರು ಜನ ಸೇರ್ತಾರೆ, ಪೂಜೆ ಪುನಸ್ಕಾರ ಮಾಡ್ತಾಯಿದ್ದೀವಿ. ಆದರೆ ಇಂಪ್ರೂವ್ ಆಗಿರಲಿಲ್ಲ ದೇವಸ್ಥಾನ. ಈ ನಡುವೆ ಇಂಪ್ರೂವ್ಗೆ ಎಲ್ಲ ಜನ ಸಹಕಾರ ಕೊಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಈಗ ಆಷಾಢದಲ್ಲಿ ಕಡೆ ಇದರಲ್ಲಿ ಮಂಗಳವಾರ ಆರತಿ ಬಾನ ಎಲ್ಲ ಪೂಜೆ ಏಳೂರಿನವರು ಮಾಡ್ತಾರೆ.
ಇಲ್ಲಿ ಏಳೂರರು ಬಂದು ಪ್ರತಿ ವರ್ಷ ಹಿಂದಿನ ಕಾಲದಿಂದಲೂ ಬಂದು ನೆರವೇರಿಸ್ಕೊಂಡು ಹೋಗಿರೋಂಥ ಒಂದು ಪದ್ಧತಿ ಇದೆ. ನಾವು ಸಹ ನಮ್ಮ ತಾತ ಅವರು ಮಾಡ್ಕೊಂಡು ಹೋಗಿದ್ದ ಕೆಲಸ ನಾವು ಇವಾಗ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ. ಅದರಿಂದ ನಮ್ಮ ಏಳೂರು ಗ್ರಾಮ ಪಂಚಾಯತಿ ಸೇರಿ, ನನ್ನ ನಾದೂರು ಗ್ರಾಮ ಪಂಚಾಯತಿ ಸೇರಿದಂಥ ಏಳೂರು ಜನನೂ ಸೇರಿ ಇಲ್ಲಿ ಸಹಾಯ ಅಲ್ಲ ದೇವಸ್ಥಾನ ಪೂಜೆ ಪುರಸ್ಕಾರ ಮಾಡ್ಕೊಂಡು ಹೋಗ್ತಾ ಇದ್ದರು.
ಸಹಾಯ ಮಾಡೋದು ಅಭಿವೃದ್ಧಿ
ಆದರೆ ಸುಮಾರು ವರ್ಷಗಳಿಂದ ಇಲ್ಲಿ ದೇವಸ್ಥಾನ ನೆನಗುದಿಗೆ ಬಿದ್ದಿದೆ ಮತ್ತು ಎಲ್ಲ ಶಿಥಿಲಗೊಂಡಿದೆ.
ಅಭಿವೃದ್ಧಿ
ಅದರಿಂದನ ಈ ಏಳೂರು ಗ್ರಾಮ ಪಂಚಾಯತ್ ಏಳೂರು ಜನ ಸೇರಿ ನಮ್ಮ ಒಂದು ದೇವಸ್ಥಾನಕ್ಕೆ ಅಭಿವೃದ್ಧಿ ಪಡಿಸೋಂಥ ಕೆಲಸ ಮಾಡೋಕ್ಕೆ ನಾವೆಲ್ಲ ಮುಂದಾಗಿದ್ದೀವಿ.
ಮುಂದಾಗಿದೆ.
ಅದರಿಂದ ಅವ್ರವ್ರ ಭಕ್ತಿಗೆ ಮೆಚ್ಚಿ ಆ ತಾಯಿಗೆ ಅವ್ರವ್ರ ಕೊಡುಗೆ ಏನು ಬೇಕಾದ್ರೂ ಕೊಡ್ಬೋದು.
ಸಹ
ಆ ಸೀಟ್ ಹಾಕ್ಸೋಕ್ಕಿರ್ಬೋದು, ಒಂದು ಸಿಮೆಂಟ್ ಕೊಡಿಸ್ಬೋದು.
ಸೀಟ್ ಹಾಕ್ಸಿ
ಅವ್ರವ್ರ ಭಕ್ತಿಗೆ ತಕ್ಕ ಆ ಯಮ್ಗೆ ಬಂದು ಇಲ್ಲಿ ಸೇವಕರ್ತನಾಗಿ ಎಲ್ಲರೂ ಆ ತಾಯಿಯ ಆಶೀರ್ವಾದ ಪಡ್ಕೊಂಡು ಕೊಡುಗೆ ಕೊಡಿ ಅಂತನ.
ಅದು ಆಷಾಢದಲ್ಲಿ ಆಷಾಢದಲ್ಲಿ ಕೊನೆಯ ಮಂಗಳವಾರ ಎಲ್ಲ ಏಳು ಗ್ರಾಮ ಏಳು ಗ್ರಾಮಗಳು ಪಂಚಾಯತ್ಗೆ ಏನು ಸೇರಿದ್ವು ಏಳು, ಪಟ್ನಹಳ್ಳಿ, ನಾದೂರು, ಉದ್ದಮಳ್ಳಿ, ಸೀಗಲಹಳ್ಳಿ, ಮದ್ದೆಹಳ್ಳಿ, ರಂಗಾಪುರ, ಏಳು ಗ್ರಾಮಸ್ಥರನ್ನ ಹೆಚ್ಚಿನ ಬಂದು ಅವತ್ತೇ ದ ಆರತಿ ಭೇಟೆ ಎಲ್ಲ ಮಾಡ್ತಾರೆ. ಇಲ್ಲಿ ದೇವಸ್ಥಾನದಾಗ ಅಭಿವೃದ್ಧಿ ಆಗಿರಲಿಲ್ಲ ದೇವಸ್ಥಾನಕ್ಕೆ ಒಂದು ಸ್ವಲ್ಪನ. ಅದರಿಂದ ಈಗ ಎಲ್ಲ ಜನಗಳೆಲ್ಲ ಒಂದು ಸ್ವಲ್ಪ ಅಭಿವೃದ್ಧಿ ಮಾಡಬೇಕು ಅಂತಂದೇಳಿ ಮುಂದೆ ಬರ್ತಾ ಇದ್ದಾರೆ. ಆದ್ದರಿಂದ ನಿಮ್ಮ ಕೊಟ್ಟು ಏನಾಗ್ತಿತ್ತು, ಒಂದು ಸಿಮೆಂಟ್ ಆಗಿರ್ಬೋದು, ಶೀಟ್ ಆಗಿರ್ಬೋದು, ಕಬ್ಬಣ ಆಗಿರ್ಬೋದು, ಏನಾಗ್ತದೆ ಅಷ್ಟು ಸಹಾಯ ಮಾಡಿ ಈ ಕರಿಯಮ್ಮ ತಾಯಿಗೆ ಅಭಿವೃದ್ಧಿ ಮಾಡಿಕೊಡ್ಬೇಕು ಅಂತ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.